Hi students, welcome to Anu Educational Channel. ಹಿಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿ ಅಧ್ಯಾಯ ಒಂದು ಪೂರ್ಣಾಂಕಗಳು ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎರಡು ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈಗ ಮೂರನೇ ಲೆಕ್ಕದಿಂದ ಬಿಡಿಸೋಣ. ಪ್ರಶ್ನೆ ನಂಬರ್ ಮೂರು, ಶ್ರೀನಗರದಲ್ಲಿ ಸೋಮವಾರ ಉಷ್ಣತೆಯು ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್ ಇದ್ದು ಮಂಗಳವಾರ ಎರಡು ಡಿಗ್ರಿ ಸೆಲ್ಸಿಯಸ್ನಷ್ಟು ಇಳಿಕೆಯಾಯಿತು. ಹಾಗಾದರೆ ಮಂಗಳವಾರ ಶ್ರೀನಗರದಲ್ಲಿದ್ದ ಉಷ್ಣತೆ ಎಷ್ಟು? ಬುಧವಾರದಂದು ಈ ಉಷ್ಣತೆಯು ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಷ್ಟು ಏರಿಕೆಯಾಯಿತು. ಹಾಗಾದರೆ ಬುಧವಾರದ ಉಷ್ಣತೆ ಎಷ್ಟು? ಈಗ ಈ ಲೆಕ್ಕದಲ್ಲಿ ಐದು ಡಿಗ್ರಿ ಸೆಲ್ಸಿಯಸ್ ಮತ್ತು ಎರಡು ಡಿಗ್ರಿ ಸೆಲ್ಸಿಯಸ್ ಅಂದರೆ ಸೋಮವಾರದ ಉಷ್ಣತೆ ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್ ಇತ್ತು, ಅದು ಮಂಗಳವಾರ ಎರಡು ಡಿಗ್ರಿ ಸೆಲ್ಸಿಯಸ್ನಷ್ಟು ಇಳಿಕೆಯಾಯಿತು ಎಂದರೆ ನಾವು ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್ಸನ್ನು ಮೈನಸ್ ಮಾಡಬೇಕು. ಮತ್ತು ಬುಧವಾರದಂದು ಈ ಉಷ್ಣತೆ ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಷ್ಟು ಏರಿಕೆ ಆಯಿತು ಅಂದರೆ ಬಂದಂತಹ ಉತ್ತರಕ್ಕೆ ಏರಿಕೆ ಅಂದರೆ ನಾವಿಲ್ಲಿ ಪ್ಲಸ್ ಮಾಡಬೇಕು, ಅಂದರೆ ಕೂಡಿಸಬೇಕು. ಈಗ ಲೆಕ್ಕ ಮಾಡೋಣ. ಸೋಮವಾರದ ಉಷ್ಣತೆ ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್, ಮಂಗಳವಾರದ ಉಷ್ಣತೆ ಎರಡು ಡಿಗ್ರಿ ಸೆಲ್ಸಿಯಸ್. ಇಲ್ಲಿ ಇಳಿಕೆಯಾಯಿತು ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಇಳಿಕೆ ಅಂದರೆ ನಾವು ಮೈನಸ್ ಐದು ಡಿಗ್ರಿ ಸೆಲ್ಸಿಯಸ್ ಮೈನಸ್ ಎರಡು ಡಿಗ್ರಿ ಸೆಲ್ಸಿಯಸ್, ಮೈನಸ್ ಐದರಲ್ಲಿ ಮೈನಸ್ ಎರಡನ್ನು ಕಳೆಯಬೇಕು. ಈಗ ಇಲ್ಲಿ ಮೈನಸ್ ಮೈನಸ್ ಚಿಹ್ನೆಗಳು ಸಮನಾದ್ದರಿಂದ ಎರಡು ಸಂಖ್ಯೆಗಳನ್ನು ನಾವು ಕೂಡಿಸಿ ಇದೇ ಚಿಹ್ನೆಯನ್ನು ಇಡಬೇಕು. ಐದು ಎರಡು ಏಳು ಚಿಹ್ನೆ ಮೈನಸ್ ಏಳು ಡಿಗ್ರಿ ಸೆಲ್ಸಿಯಸ್. ಇದು ಮಂಗಳವಾರದ ಉಷ್ಣತೆ. ಇಲ್ಲಿ ಎರಡು ಡಿಗ್ರಿ ಸೆಲ್ಸಿಯಸ್ ಇಳಿಕೆಯಾಗಿತ್ತು. ನಂತರ ಬುಧವಾರದಂದು ಉಷ್ಣತೆ ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಷ್ಟು ಏರಿಕೆಯಾಗಿದೆ.
ಈಗ ಮೈನಸ್ ಏಳು ಡಿಗ್ರಿ ಸೆಲ್ಸಿಯಸ್ ಪ್ಲಸ್ ನಾಲ್ಕು ಡಿಗ್ರಿ ಸೆಲ್ಸಿಯಸ್, ಮೈನಸ್ ಏಳು ಪ್ಲಸ್ ನಾಲ್ಕು, ಇಲ್ಲಿ ಚಿಹ್ನೆಗಳು ಬದಲಾಗಿದ್ದಾವೆ. ಮೈನಸ್ ಪ್ಲಸ್, ಈಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. ಇಲ್ಲಿ ದೊಡ್ಡ ಸಂಖ್ಯೆ ಏಳು, ಏಳರಲ್ಲಿ ನಾಲ್ಕನ್ನು ಕಳೆದಾಗ ಮೂರು, ಚಿಹ್ನೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮೂರು ಡಿಗ್ರಿ ಸೆಲ್ಸಿಯಸ್. ಇದು ಬುಧವಾರದ ಉಷ್ಣತೆ. ಪ್ರಶ್ನೆ ನಂಬರ್ ನಾಲ್ಕು, ವಿಮಾನವೊಂದು ಸಮುದ್ರ ಮಟ್ಟದಿಂದ ಐದು ಸಾವಿರ ಮೀಟರ್ ಎತ್ತರದಲ್ಲಿ ಹಾರಾಡುತ್ತಿದೆ. ಒಂದು ನಿರ್ದಿಷ್ಟ ಹಂತದಲ್ಲಿ ಸಮುದ್ರ ಮಟ್ಟದಿಂದ ಒಂದು ಸಾವಿರದ ಎರಡು ನೂರು ಮೀಟರ್ ಆಳದಲ್ಲಿ ತೇಲುತ್ತಿರುವ ಸಬ್ಮರೀನ್ನ ಮೇಲ್ಗಡೆಗೆ ಸರಿಯಾಗಿ ವಿಮಾನವು ಹಾರುತ್ತದೆ. ಅವುಗಳ ನಡುವಿನ ಲಂಬ ದೂರ ಎಷ್ಟು? ಇಲ್ಲಿ ಒಂದು ಚಿತ್ರವನ್ನು ಅವರು ಕೊಟ್ಟಿದ್ದಾರೆ. ಇದು ಸಮುದ್ರ, ಜೀರೋ ಅಂತ ಇರುವಲ್ಲಿರುವಂತಹದ್ದು ಇದು ಸಮುದ್ರ. ಈ ಸಮುದ್ರ ಮಟ್ಟದಿಂದ ಕೆಳಗೆ ಅಂದರೆ ಒಂದು ಸಾವಿರದ ಎರಡು ನೂರು ಮೀಟರ್ ಕೆಳಗೆ ಸಬ್ಮರೀನ್ ಮತ್ತು ಸಮುದ್ರ ಮಟ್ಟದಿಂದ ಐದು ಸಾವಿರ ಮೀಟರ್ ಮೇಲೆ ಒಂದು ವಿಮಾನ ಹಾರಾಟ ಮಾಡುತ್ತಿದೆ. ಈಗ ಈ ವಿಮಾನ ಮತ್ತು ಸಬ್ಮರೀನ್ಗೆ ಇರುವಂತಹ ದೂರವನ್ನು ನಾವು ಕಂಡುಹಿಡಿಯಬೇಕು. ಇಲ್ಲಿ ಐದು ಸಾವಿರ, ಜೀರೋದಿಂದ ಐದು ಸಾವಿರ, ಜೀರೋದಿಂದ ಒಂದು ಸಾವಿರದ ಎರಡು ನೂರು, ಈ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ ವಿಮಾನ ಮತ್ತು ಸಬ್ಮರೀನ್ನ ನಡುವೆ ಇರುವಂತಹ ಲಂಬ ದೂರ ಸಿಗುತ್ತದೆ. ಈಗ ಲೆಕ್ಕ ಮಾಡೋಣ. ಸಮುದ್ರ ಮಟ್ಟದಿಂದ ವಿಮಾನದ ದೂರ ಐದು ಸಾವಿರ ಮೀಟರ್, ಸಮುದ್ರ ಮಟ್ಟದಿಂದ ಸಬ್ಮರೀನ್ನ ದೂರ ಒಂದು ಸಾವಿರದ ಎರಡು ನೂರು ಮೀಟರ್. ಈಗ ಅವುಗಳ ನಡುವಿನ ಲಂಬ ದೂರ ಈ ಎರಡು ಸಂಖ್ಯೆಯನ್ನು ಕೂಡಿಸೋಣ, ಆರು ಸಾವಿರದ ಎರಡು ನೂರು ಮೀಟರ್.
ಪ್ರಶ್ನೆ ನಂಬರ್ ಐದು, ಮೋಹನ್ ತನ್ನ ಬ್ಯಾಂಕ್ ಖಾತೆಯಲ್ಲಿ ರೂಪಾಯಿ ಎರಡು ಸಾವಿರ ಠೇವಣಿ ಇರಿಸಿ ಮರುದಿನ ಒಂದು ಸಾವಿರದ ಆರುನೂರ ನಲವತ್ತೆರಡು ಹಿಂದೆ ತೆಗೆದುಕೊಳ್ಳುತ್ತಾನೆ. ಖಾತೆಯಿಂದ ಹಿಂತೆಗೆದುಕೊಂಡ ಹಣವನ್ನು ಋಣ ಪೂರ್ಣಾಂಕದಿಂದ ಗುರುತಿಸಿದರೆ ಖಾತೆಯಲ್ಲಿ ಠೇವಣಿ ಇರಿಸಿದ ಹಣವನ್ನು ಹೇಗೆ ಗುರುತಿಸುವಿರಿ? ಹಣವನ್ನು ಹಿಂತೆಗೆದುಕೊಂಡ ನಂತರ ಮೋಹನ್ನ ಖಾತೆಯಲ್ಲಿನ ಬಾಕಿ ಹಣವನ್ನು ಕಂಡುಹಿಡಿಯಿರಿ. ಇಲ್ಲಿ ಮೋಹನ್ ಎರಡು ಸಾವಿರವನ್ನು ಠೇವಣಿ ಇರಿಸಿ ಮರುದಿನ ಅವನು ಒಂದು ಸಾವಿರದ ಆರುನೂರ ನಲವತ್ತೆರಡು ರೂಪಾಯಿಗಳನ್ನು ಹಿಂಪಡೆಯುತ್ತಾನೆ. ಹಿಂಪಡೆದಂತಹ ಹಣವನ್ನು ನಾವು ಋಣ ಪೂರ್ಣಾಂಕದಿಂದ ಗುರುತಿಸಿದರೆ ಖಾತೆಯಲ್ಲಿ ಠೇವಣಿ ಇರಿಸಿದಂಥ ಹಣವನ್ನು ಧನ ಪೂರ್ಣಾಂಕದಿಂದ ಗುರುತಿಸಬಹುದು. ಇಲ್ಲಿ ಖಾತೆಯಲ್ಲಿ ಠೇವಣಿ ಇರಿಸಿದ ಹಣವನ್ನು ಧನ ಪೂರ್ಣಾಂಕದಿಂದ ಗುರುತಿಸಬಹುದು. ಹಣವನ್ನು ಹಿಂತೆಗೆದುಕೊಂಡ ನಂತರ ಮೋಹನ್ನ ಖಾತೆಯಲ್ಲಿನ ಬಾಕಿ ಹಣವನ್ನು ಕಂಡುಹಿಡಿಯಿರಿ ಅಂದರೆ ನಾವು ಇಲ್ಲಿ ಎರಡು ಸಾವಿರದಲ್ಲಿ ಒಂದು ಸಾವಿರದ ಆರುನೂರ ನಲವತ್ತೆರಡನ್ನು ಕಳೆಯೋಣ. ಮೋಹನ್ ಠೇವಣಿ ಇರಿಸಿದ ಹಣ ಎರಡು ಸಾವಿರ, ಹಿಂಪಡೆದ ಹಣ ಒಂದು ಸಾವಿರದ ಆರುನೂರ ನಲವತ್ತೆರಡು ರೂಪಾಯಿಗಳು. ಈಗ ಠೇವಣಿ ಇರಿಸಿದ ಹಣವನ್ನು ನಾವು ಧನ ಪೂರ್ಣಾಂಕದಿಂದ ಗುರುತಿಸಬಹುದು. ಮೋಹನ್ನ ಖಾತೆಯಲ್ಲಿ ಬಾಕಿ ಇರುವ ಹಣ ಎರಡು ಸಾವಿರ ರೂಪಾಯಿಯಲ್ಲಿ ಒಂದು ಸಾವಿರದ ಆರುನೂರ ನಲವತ್ತೆರಡನ್ನು ಕಳೆದಾಗ ಮೂರು ನೂರ ಐವತ್ತೆಂಟು ರೂಪಾಯಿಗಳು. ಇದು ಮೋಹನ್ನ ಖಾತೆಯಲ್ಲಿ ಬಾಕಿ ಉಳಿದಂತಹ ಹಣ. ರೀಟಾ ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಎ ಬಿಂದುವಿನಿಂದ ಬಿ ಬಿಂದುವಿಗೆ ಪೂರ್ವ ದಿಕ್ಕಿನಲ್ಲಿ ಕ್ರಮಿಸುತ್ತಾಳೆ. ಅವಳು ಬಿ ಬಿಂದುವಿನಿಂದ ಪಶ್ಚಿಮಕ್ಕೆ ಮೂವತ್ತು ಕಿಲೋಮೀಟರ್ ದೂರವನ್ನು ಅದೇ ರಸ್ತೆಯಲ್ಲಿ ಕ್ರಮಿಸುತ್ತಾಳೆ. ಪೂರ್ವಕ್ಕೆ ಇರುವ ದೂರವನ್ನು ಧನ ಪೂರ್ಣಾಂಕದಿಂದ ಸೂಚಿಸಿದರೆ ಪಶ್ಚಿಮಕ್ಕೆ ಕ್ರಮಿಸಿದ ದೂರವನ್ನು ಹೇಗೆ ಸೂಚಿಸುವಿರಿ? ಎ ಬಿಂದುವಿನಿಂದ ಅವಳ ಅಂತಿಮ ಸ್ಥಾನವನ್ನು ಯಾವ ಪೂರ್ಣಾಂಕದಿಂದ ಸೂಚಿಸುವಿರಿ? ಇಲ್ಲಿ ಪಶ್ಚಿಮ, ಪೂರ್ವ, ಎ ಮತ್ತು ಬಿ ಬಿಂದುಗಳನ್ನು ಅವರು ಗುರುತು ಮಾಡಿದ್ದಾರೆ. ರೀಟಾ ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಎ ಬಿಂದುವಿನಿಂದ ಬಿ ಬಿಂದುವಿಗೆ ಪೂರ್ವ ದಿಕ್ಕು, ಪೂರ್ವ ದಿಕ್ಕು ಅಂದರೆ ಇಲ್ಲಿ ಎ ಬಿಂದುವಿನಿಂದ ಬಿ ಬಿಂದುವಿನ ನಡುವಿನ ದೂರ ಇಪ್ಪತ್ತು ಕಿಲೋಮೀಟರ್.
ಇಪ್ಪತ್ತು ಕಿಲೋಮೀಟರ್. ಅವಳು ಬಿ ಬಿಂದುವಿನಿಂದ ಪಶ್ಚಿಮಕ್ಕೆ ಮೂವತ್ತು ಕಿಲೋಮೀಟರನ್ನು ಅದೇ ರಸ್ತೆಯಲ್ಲಿ ಕ್ರಮಿಸುತ್ತಾಳೆ. ಪಶ್ಚಿಮ ಇಲ್ಲಿ ಮೂವತ್ತು ಕಿಲೋಮೀಟರ್ ಅಂದರೆ ಬಿ ಇಂದ ಎಗೆ ಇಪ್ಪತ್ತು ಕಿಲೋಮೀಟರ್, ಎದಿಂದ ಇಲ್ಲಿ ಹತ್ತು ಕಿಲೋಮೀಟರ್ ಜಾಸ್ತಿ ಆಯಿತು. ಇಪ್ಪತ್ತು, ಹತ್ತು, ಮೂವತ್ತು. ಬಿದಿಂದ ಮೂವತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತಾಳೆ. ಈ ಬಿಂದುವನ್ನು ಸಿ ಎಂದು ಗುರುತಿಸೋಣ. ಇಲ್ಲಿ ಪೂರ್ವಕ್ಕೆ ಇರುವ ದೂರವನ್ನು ಧನ ಪೂರ್ಣಾಂಕದಿಂದ ಸೂಚಿಸಿದರೆ ಪಶ್ಚಿಮಕ್ಕೆ ಇರುವ ದೂರವನ್ನು ನಾವು ಋಣ ಪೂರ್ಣಾಂಕದಿಂದ ಗುರುತಿಸಬಹುದು. ಎ ಬಿಂದುವಿನಿಂದ ಅವಳ ಅಂತಿಮ ಸ್ಥಾನವನ್ನು ಯಾವ ಪೂರ್ಣಾಂಕದಿಂದ ಸೂಚಿಸುವಿರಿ? ಎದಿಂದ ಪೂರ್ವಕ್ಕಿರುವಂತಹ ದೂರವನ್ನು ನಾವು ಧನ ಪೂರ್ಣಾಂಕದಿಂದ ಗುರುತಿಸಿದ್ದೀವಿ. ಎ ಬಿಂದುವಿನಿಂದ ಅವಳ ಅಂತಿಮ ಸ್ಥಾನ ಪಶ್ಚಿಮದ ಕಡೆ ಇರುವುದರಿಂದ ನಾವು ಈ ಸ್ಥಾನವನ್ನು ಋಣ ಪೂರ್ಣಾಂಕದಿಂದ ಗುರುತಿಸಬೇಕು. ಋಣ ಪೂರ್ಣಾಂಕ ಅಂದರೆ ಇಲ್ಲಿ ಮೈನಸ್ ಹತ್ತು ಕಿಲೋಮೀಟರ್. ಈಗ ಲೆಕ್ಕ ಬಿಡಿಸೋಣ. ಆರರಲ್ಲಿ ಮೊದಲನೇ ಪ್ರಶ್ನೆ, ಪಶ್ಚಿಮಕ್ಕೆ ಇರುವ ದೂರವನ್ನು ಋಣಪೂರ್ಣಾಂಕದಿಂದ ಗುರುತಿಸಬಹುದು. ಎರಡನೇ ಪ್ರಶ್ನೆ, ಎ ಬಿಂದುವಿನಿಂದ ಅವಳ ಅಂತಿಮ ಸ್ಥಾನವನ್ನು ಋಣಪೂರ್ಣಾಂಕ ಎ ಸ್ಥಾನ ಮೈನಸ್ ಹತ್ತು ಕಿಲೋಮೀಟರ್ ದಿಂದ ಗುರುತಿಸಬಹುದು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದು ಆರನೇ ಲೆಕ್ಕದವರೆಗೆ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಏಳನೇ ಲೆಕ್ಕದಿಂದ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.